ಆತ್ಮೀಯರೇ, Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು CSS PORTALನಲ್ಲಿ ನಾವು Maker Loginನಲ್ಲಿ ಲಾಗಿನ್ ಆಗಿ ಯಾವ ರೀತಿಯಾಗಿ ಆ ಪೇಮೆಂಟ್ಗಳನ್ನು, ಅಂದರೆ eco club payment, school grant ಹಾಗೂ SDMC grant ಮತ್ತು SATS ಗ್ರ್ಯಾಂಟ್ಗಳನ್ನು ವೆಂಡರ್ಗೆ ಸೆಂಡ್ ಮಾಡೋದು ಹೇಗೆ, ಹಾಗೆ ಸೆಂಡ್ ಮಾಡಿದಂಥ ಯುಟಿಲೈಸ್ ಸರ್ಟಿಫಿಕೇಟನ್ನು ಚೆಕ್ಕರ್ನಲ್ಲಿ ಅಪ್ರೂವ್ ಮಾಡಿ ಪ್ರಿಂಟ್ ತೆಗೆಯೋದು ಹೇಗೆ ಎನ್ನುವುದನ್ನು ಪೂರ್ತಿ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಬನ್ನಿ, ಈಗ ಲಾಗಿನ್ ಆದೀವಿ. ಈಗ OTPಯನ್ನು ಎಂಟ್ರಿ ಮಾಡೋಣ. ಆದ್ಮೇಲೆ ಈಗ ನಾವೇನು ಮಾಡಬೇಕು, ಲಾಗಿನ್ ಆದೀವಿ. ಲಾಗಿನ್ ಆದ ನಂತರ ಪೇಮೆಂಟ್ಗೆ ಹೋಗೋಣ. ಪೇಮೆಂಟಲ್ಲಿ ಪೇಮೆಂಟ್ ಫೈಲ್, ಪೇಮೆಂಟ್ ಫೈಲ್ ನಂತರ ಎಲ್ಲಿ ಹೋಗಬೇಕು? ಇಂಟಿಯೇಟ್ ಪೇಮೆಂಟ್, ಇಂಟಿಯೇಟ್ ಪೇಮೆಂಟಿಗೆ ಹೋಗೋಣ. ಈಗ ಇಂಟಿಯೇಟ್ ಪೇಮೆಂಟ್ ಹೋದಿಂದ ಇಲ್ಲಿ ಏನಾಯಿತು, ಡೀಟೇಲ್ಸ್ ಬಂತು. ಇಲ್ಲಿ ಇವನ್ನೆಲ್ಲ ನೋಡ್ಕೊಳ್ಳಿ, ಆ ಟೈಪ್ಗಳು ಹಾಗೆ ಇರಲಿ. ಇಲ್ಲಿ ಐತೆ ನೋಡ್ರಿ ಪ್ರಾಜೆಕ್ಟ್ ID. Project ID ನೀವು ಯಾವ ಗ್ರ್ಯಾಂಟನ್ನು ಹಾಕ್ತಿರ್ತಿರಲ್ಲ ಅದನ್ನು. ಈಗ ನಾವು ಇಕೋ ಕ್ಲಬ್ ಗ್ರ್ಯಾಂಟನ್ನು ಹಾಕೋಣ. ಇಕೋ ಕ್ಲಬ್ ಗ್ರ್ಯಾಂಟ್ ನ್ಯಾರೇಷನ್, ಇದು ಕೂಡ ಇಕೋ ಕ್ಲಬ್. ಇನ್ನು ಸೆಕ್ಷನ್ ನಂಬರ್ ನಿಮ್ದು ಎಷ್ಟಿದೆಯಲ್ಲ ಅದನ್ನು ಹಾಕಿ. ನಮ್ದಿದು ಮೂರನೇದಿದೆ, ಅದಕ್ಕೆ ನಾವು 3/2026 ಹಾಕ್ತೀವಿ. ಸ್ಯಾಂಕ್ಷನ್ ಡೇಟ್ ನೀವು ಯಾವತ್ತು ಹಾಕ್ತಿದ್ರಲ್ಲ ಅದನ್ನೇ ಹಾಕ್ಬಿಡಿ. ಇನ್ನು ನೀವು ಅದ್ರದ್ದು ಏನಾದ್ರು ಪ್ರಾಜೆಕ್ಟ್ ಬರ್ಕೊಂಡು ಇಟ್ಕೊಂಡಿದ್ರೆ, ಯೋಜನೆಯನ್ನು ಬರ್ಕೊಂಡು ಇಟ್ಕೊಂಡಿದ್ರೆ ಇಲ್ಲಿ ಅಪ್ಲೋಡ್ ಮಾಡಿ, ಇಲ್ಲಾಂದ್ರೆ ನಡೆಯುತ್ತೆ. ರಿಮಾರ್ಕ್ದಲ್ಲಿ ನೀವು ಇಕೋ ಕ್ಲಬ್ ಗ್ರ್ಯಾಂಟ್ ಅಂತೇಳಿ ಹಾಕಿಬಿಡ್ಬೋದು. ಇನ್ನು ಮೇಕರ್ ಐಡಿಯಲ್ಲಿ ಏನು ಮಾಡಬೇಕು, ಸೇವ್ ಮಾಡಬೇಕು. ಈಗ ನಾವು ಸೇವ್ ಮಾಡೋಣ. ನೋಡಿ, ಈಗ ಇದೇನಾಯಿತು, ಸೇವ್ ಆಯಿತು, ಒಂದು ಆರ್ಡರ್ ಜನರೇಟ್ ಆಯಿತು. ಈಗ ಜನರೇಟ್ ಆಗಿಂದ ಇಲ್ಲಿ ನೋಡಿ, ಪ್ರೊಸೀಡ್ ಟು ಸೆಲೆಕ್ಟಿಂಗ್ ಬೆನಿಫಿಷರಿ ಅಥವಾ ವೆಂಡರ್ ಅಂದರೆ ಅವನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡೋಣ. ಇಲ್ಲಿ ಬನ್ನಿ. ಈಗ ನಾವು ಇಕೋ ಕ್ಲಬ್ದನ್ನು ನಾವೊಂದು ಐಡಿಯನ್ನು ಕ್ರಿಯೇಟ್ ಮಾಡಿದ್ದೀವಲ್ಲ ಅದು ಇಲ್ಲಿ ನಾವೀಗ ಫೆಚ್ ಮಾಡೋಣ. ಫೆಚ್ ಮಾಡಿದಾಗ ಇಲ್ಲಿ ಡೀಟೇಲ್ಸ್ ಬಂತು. ಇಲ್ಲಿ ವೆಂಡರನ್ನು ನಾವೇನು ಮಾಡೋಣ, ಆ್ಯಡ್ ಮಾಡೋಣ. ಈಗ ನಾವೇನು ಮಾಡಿದ್ದೀವಿ, ಈ ವೆಂಡರ್ ಐಡಿಯನ್ನು ನಮ್ಮ ಹತ್ರ ಇತ್ತು, ವೆಂಡರ್ ಐಡಿಯನ್ನು ಹಾಕಿದ್ದೀವಿ. ಅಕಸ್ಮಾತ್ ವೆಂಡರ್ ಐಡಿ ಇಲ್ಲ ಅಂದರೆ ಏನು ಮಾಡಬೇಕು, ಫೈಂಡ್ ವೆಂಡರ್ಗೆ ಹೋಗಿ ಅಕೌಂಟ್ ನಂಬರನ್ನು ಹಾಕಿಬಿಟ್ರೆ ಆ ವೆಂಡರ್ ಐಡಿ ನೀವು ಯಾರಿಗೆ ಹಾಕ್ಬೇಕಂತಿರಲ್ಲ ಆ ವೆಂಡರ್ ಐಡಿ ಬರುತ್ತೆ, ಅದನ್ನು ನಾವು ವೆಂಡರ್ ಐಡಿಯನ್ನು ಹಾಕ್ಬೋದು. ಈಗ ಫೆಚ್ ಮಾಡೋಣ. ನೋಡ್ರಿ, ಫೆಚ್ ಮಾಡಿದಲ್ಲಿ ಡೀಟೇಲ್ಸ್ ಬಂತು, ಅವ್ರ ಹೆಸರು, ಅಕೌಂಟ್ ನಂಬರ್ ಎಲ್ಲ ಡೀಟೇಲ್ಸ್ ಬಂತು. ಈಗ ನಾವು ಯಾವ ಕಂಪೋನೆಂಟ್ ಕೋಡನ್ನು ಹಾಕಬೇಕು, ಕಂಪೋನೆಂಟ್ ಕೋಡ್ ಯಾವುದು ಅನ್ನೋದನ್ನು ನಾವು ಏನು ಮಾಡಬೇಕು, ಸೆಲೆಕ್ಟ್ ಮಾಡಬೇಕು. Club component code F point.
01.12.01 ಇದು ಈಕೋ ಕ್ಲಬ್ ನಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಏನು ಮಾಡಬೇಕು? ಪ್ರೊಸೀಡಿಗೆ ಹೋಗಿ. ಪ್ರೊಸೀಡ್ ಹೋದಲ್ಲಿ ಬಂತು, ಎಷ್ಟು ಅಮೌಂಟ್ ಇದೆ ಅನ್ನೋದೆಲ್ಲ ಬಂತು. ಇಲ್ಲಿ ಟೋಟಲ್ ಅಮೌಂಟನ್ನು ನಾವೀಗ ಅವರಿಗೆ ಯುಟಿಲೈಸ್ ಎಷ್ಟು ಅಮೌಂಟನ್ನು ಹಾಕಬೇಕು ಹಾಕೋಣ. ಆನಂತರ ರೆವಿನ್ಯೂ ಎಲ್ಲ ಇದೆ. ಈಗ ನಾವೇನು ಮಾಡಬೇಕು? ಇದನ್ನು ಆ್ಯಡ್ ಕಂಪೋನೆಂಟ್ ಆ್ಯಡ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಮತ್ತೊಬ್ರು ಹಾಕೋದಿದ್ರೆ ಇಲ್ಲಿ ಬರುತ್ತೆ. ಈಗ ನಾವು ಕಂಪೋನೆಂಟನ್ನು ಆ್ಯಡ್ ಮಾಡಿದ್ದೀವಿ. ಆ್ಯಡ್ ಮಾಡಿದಲ್ಲಿ ಇಲ್ಲಿ ಎಷ್ಟು ಅಮೌಂಟು ಅನ್ನೋದೆಲ್ಲ ಬಂದಿದೆ. ಇಲ್ಲಿ ಡಿಡಕ್ಷನ್ ಆಗಿಲ್ಲ. ಈಗ ನಾವೇನು ಮಾಡೋಣ? ಆ್ಯಡ್ ವೆಂಡರ್ ಮಾಡೋಣ. ಅಂದರೆ ವೆಂಡರನ್ನು ಆ್ಯಡ್ ಮಾಡಿದ್ದೀವಿ. Records added, okay okay ಮಾಡಿದಾಗ ಈ ರೆಕಾರ್ಡು ಆ್ಯಡ್ ಆಯಿತು. ಇಲ್ಲಿ ಪೂರ್ತಿ ಡೀಟೇಲ್ಸ್ ಬಂತು, ಅಂದರೆ ಯಾರಿಗೆ ಹೋಯಿತು, ಯಾರಿಂದ ಹೋಯಿತು. ಈಗ ನಾವೇನು ಮಾಡೋಣ? ಇಲ್ಲಿ ಏನು ಮಾಡೋಣ? ಬ್ರ್ಯಾಂಚ್ ಅಡ್ವೈಸ್ ಅಂದರೆ ಡಿಜಿಟಲ್ ಬ್ರ್ಯಾಂಚ್ ಅಡ್ವೈಸ್ ಸಿಗ್ನೇಚರ್ ಕಳಿಸೋಣ. ಇಂಟಿಮೇಟ್ ಪೇಮೆಂಟ್ ಫೈಲನ್ನು ಮಾಡೋಣ. ಈಗ ಇದೇನಾಯಿತು? Maker Loginದಲ್ಲಿ ಸಕ್ಸಸ್ಫುಲ್ ಆಗಿ ಫೈಲ್ ಆಯಿತು. ಈಗ ಪೇಜ್ ಲಾಗಿನ್ ಆದೀವಿ Makerನಲ್ಲಿ. ಇಲ್ಲಿ ಕ್ಲೋಸ್ ಮಾಡೋಣ. ಈಗ ನಾವೇನು ಮಾಡೋಣ? ಪೇಮೆಂಟಿಗೆ ಹೋಗೋಣ. ಪೇಮೆಂಟ್ ನಂತರ ಏನಪ್ಪ ಅಂದರೆ ಪೇಮೆಂಟ್ ಫೈಲ್. ಪೇಮೆಂಟ್ ಫೈಲ್ ನಂತರ ಏನು ಬರಬೇಕು? Initiate payment. ಈಗ ಸೇಮ್ ಪ್ರೊಸೆಸ್ ಇಕೋ ಕ್ಲಬ್ಬಿಗೆ ಮಾಡಿದ್ವಲ್ಲ, ಅದೇ ರೀತಿ ಸೇಮ್ ಪ್ರೊಸೆಸ್ಸನ್ನು ನಾವಿಲ್ಲಿ ಮಾಡೋಣ. ಇದೇನಿದೆಯಪ್ಪ ಅಂದರೆ ಪೇರೆಂಟ್ಸ್ ಗ್ರ್ಯಾಂಟು. ಪೇರೆಂಟ್ಸ್ ಗ್ರ್ಯಾಂಟ್ ಇದನ್ನ ನಾವು ಬರಿಬೇಕಾಗುತ್ತೆ. ಪೇರೆಂಟ್ಸ್ ಗ್ರ್ಯಾಂಟ್, ಪೇರೆಂಟ್ಸ್ ಗ್ರ್ಯಾಂಟ್ ಇಲ್ಲಿ ಕೂಡ ಏನು ಮಾಡೋಣ? ಇದನ್ನೇ ಬರೆದುಕೊಂಡ್ಬಿಡೋಣ. ಇಲ್ಲಿ ಕೂಡ ಪೇರೆಂಟ್ಸ್ ಗ್ರ್ಯಾಂಟ್, ಇಲ್ಲಿ project ID, narration parent grant, ಇನ್ನು ಸ್ಯಾಂಕ್ಷನ್ ನಂಬರ್ 4 ಹಾಕಿದ್ದೀವಿ. ಡೇಟು ಸೇಮ್ ಡೇಟೆ. ರಿಮಾರ್ಕ್ದಲ್ಲೂ ಅದನ್ನೇ ಬರೆದ್ಬಿಡೋಣ. ಏನು ಮುಚ್ಚಿರತ್ತೆ ಇಲ್ಲಿ ರಿಮಾರ್ಕ್ದಲ್ಲಿ ಕೂಡ ಪೇರೆಂಟ್ ಮೀಟಿಂಗ್ ಯುಟಿಲೈಸೇಷನ್ ಅಂತ ಹಾಕೋಣ. ಹಾಕಿ ನಾವೀಗ ಏನು ಮಾಡೋಣ? ಸೇವ್ ಮಾಡೋಣ. ಸೇವ್ ಮಾಡೋಣ. ಸೇವ್ ಆಯಿತು, ಆರ್ಡರ್ ಆಯಿತು. ಈಗ ಆರ್ಡರ್ ನಂತರ ನಾವೇನು ಮಾಡೋಣ? ಪ್ರೊಸೀಡ್ ಟು ಸೆಲೆಕ್ಟಿಂಗ್ ಬೆನಿಫಿಷಿಯರಿ ವೆಂಡರ್ಗೆ ಹೋಗೋಣ.
ಇಲ್ಲಿ ಬಂದಿದ್ದು ನೋಡ್ರಿ, ಪೇರೆಂಟ್ ಗ್ರ್ಯಾಂಟ್. ಇದನ್ನು ನಾವೇನು ಮಾಡೋಣ? ಫೆಚ್ ಮಾಡೋಣ. ಆಲ್ರೆಡಿಯಾಗಿ ಇಲ್ಲಿ ನಮಗೆ ವೆಂಡರ್ ಗುರ್ತಿಲ್ಲಪ್ಪ. ವೆಂಡರ್ ಗುರ್ತಿಲ್ದಾಗ ಏನು ಮಾಡಬೇಕು ನೋಡ್ರಿ, ಇಲ್ಲಿ ಏನು ಮಾಡಬೇಕು? ವೆಂಡರ್ ID ಇಲ್ಲಪ್ಪ ನಮ್ಮ ಹತ್ರ, ಅದು ನಮಗೆ ಅದು ನೆನಪಿಲ್ಲ ಅಂದರೆ ಇಲ್ಲಿ ಅವ್ರ ನೇಮ್ ಹಾಕಬೇಕು, ಅಥವಾ ಅಕೌಂಟ್ ನಂಬರ್ ಹಾಕಬೇಕು, ಇಲ್ಲ ಫೋನ್ ನಂಬರ್ ಹಾಕಬೇಕು, ಇಮೇಲ್ ಅಡ್ರೆಸ್ಸು ಅಥವಾ ಆಧಾರ್ ಕಾರ್ಡ್. ಇವು ಯಾವುದರಲ್ಲಿ, ಇವು ಐದರಲ್ಲಿ ಎದನಾರು ಒಂದು ಹಾಕಿ ನೀವೇನು ಮಾಡಬೇಕು? ಸರ್ಚ್ ಕೊಡಬೇಕು. ನಮ್ದು ಈಗಾಗಲೇ ವೆಂಡರ್ ID ಇದೆ, ಅದಕ್ಕಾಗಿ ನಾವು ಏನು ಮಾಡ್ತೇವೆ? ನೇರವಾಗಿ ವೆಂಡರ್ IDಯನ್ನು ಹಾಕಿ ಫೆಚ್ಚನ್ನು ಮಾಡ್ತೀನಿ. ಪ್ರೊಸೆಸ್ಸು ಸೇಮು ಆಗಲೇ ಇಕೋ ಕ್ಲಬ್ ಮಾಡಿದ್ದೀವಲ್ಲ ಹಾಗೆ. ಸೆಲೆಕ್ಟ್ ಕಂಪೋನೆಂಟು, ಇಲ್ಲಿ ಕಂಪೋನೆಂಟನ್ನು ಸೆಲೆಕ್ಟ್ ಮಾಡಬೇಕು. ಪೇರೆಂಟ್ಸ್ ಗ್ರ್ಯಾಂಟು ಅಂದರೆ ಪೇರೆಂಟ್ಸ್ ಗ್ರ್ಯಾಂಟ್ ಜಮಾ ಆಗಿದೆಯಲ್ಲ, ಅದು ಎಲ್ಲಿದೆ, ಎಷ್ಟಿದೆ ಅನ್ನೋದು ನೋಡಬೇಕಾದ್ರೆ ನಾವು ಈ ಕಂಪೋನೆಂಟ್ ನಂಬರನ್ನು ಹಾಕಬೇಕು. F0109.01.2 ಇದನ್ನು ಹಾಕಿ ನಾವೇನು ಮಾಡಬೇಕು? ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ಪ್ರೊಸೀಡ್ ಮಾಡೋಣ. ಪ್ರೊಸೀಡ್ ಆದಾಗ ಅಲ್ಲಿ ಅಮೌಂಟು 1500 ರೂಪಾಯಿ ಇದೆ ಅನ್ನೋದು ಬಂತು. ಇಲ್ಲಿ ನಾವು ಅಮೌಂಟ್ ಅನ್ನೋದನ್ನು 1500 ರೂಪಾಯಿನ ನಾವೇನು ಮಾಡೋಣ? ಟೈಪ್ ಮಾಡೋಣ. ಟೈಪ್ ಮಾಡಿದ ನಂತರ ನಾವು ಆ್ಯಡ್ ಕಂಪೋನೆಂಟನ್ನು ಆ್ಯಡ್ ಮಾಡೋಣ. ಇಲ್ಲಿ ಬಂತು, ಎಲ್ಲ ಕಂಪೋನೆಂಟ್ಸು ಬಂತು, ಯುಟಿಲೈಸೇಷನ್ನು ಬಂತು. ಅಂದರೆ ಕಮ್ಯುನಿಟಿ ಮೊಬಿಲೈಸೇಷನ್, ಅದು ಪೇರೆಂಟ್ಸ್ ಮೀಟಿಂಗ್, ಇದು ಕಮ್ಯುನಿಟಿ ಮೊಬಿಲೈಸೇಷನ್. ಇಲ್ಲಿ ನಾವೇನು ಮಾಡ್ಬೋದು ಈಗ? ಆ್ಯಡ್ ವೆಂಡರ್, ಆ್ಯಡ್ ವೆಂಡರನ್ನು ಮೇಲೆ ಕ್ಲಿಕ್ ಮಾಡೋಣ. ವೆಂಡರ್ ಆ್ಯಡ್ ಆಯಿತು, ರೆಕಾರ್ಡೆಡ್ ಟು ಆ್ಯಡ್. ಇಲ್ಲಿ ಬಂದಿಂದ ನಾವೇನು ಮಾಡೋಣಪ್ಪ ಅಂದರೆ ಅದನ್ನು ಬ್ರ್ಯಾಂಚ್ ಅಡ್ವೈಸ್ಗೆ ಡಿಜಿಟಲ್ ಸಿಗ್ನೇಚರ್ ಜೊತೆಗೆ ಸೆಂಡ್ ಮಾಡೋಣ. ಇಂಟಿಮೇಟ್ ಪೇಮೆಂಟ್ ಫೈಲ್ ಮಾಡೋಣ. ಈಗ ಮೇಕರ್ನಲ್ಲಿ ಇದು ಫೈಲ್ ಆಯಿತು. ಇನ್ನು ಚೆಕ್ಕರ್ ಲಾಗಿಂದೆ ಹೋಗಿ ಇದನ್ನು ಏನು ಮಾಡೋಣ? ಅಪ್ರೂವ್ ಮಾಡೋಣ ಇವನ್ನೆಲ್ಲವನ್ನು. ಈಗ ಲಾಗಿನ್ ಆಗಿದ್ದೀವಿ, ಹೋಮ್ ಪೇಜಿಗೆ ಬಂದಿದ್ದೀವಿ. ಇಲ್ಲಿ ಏನು ಮಾಡೋಣ? ಪೇಮೆಂಟಿಗೆ ಹೋಗೋಣ. ಪೇಮೆಂಟ್ ಫೈಲ್, ಪೇಮೆಂಟ್ ಫೈಲ್ ನಂತರ ಇಂಟಿಮೇಟ್ ಪೇಮೆಂಟ್, ಇಂಟಿಮೇಟ್ ಪೇಮೆಂಟ್ನಲ್ಲಿ ಸೇಮ್ ಈಗ ತಾನೇ ಮಾಡಿದೀವಲ್ಲ ಅದೇ ರೀತಿ ಪ್ರೊಸೆಸರ್ ಹೋಗೋಣ. ನೋಡಿ, ಇಲ್ಲಿ ಇದೆಲ್ಲ ಮ್ಯಾಗಿಂದ ಏನು ಮಾಡೋಂಗಿಲ್ಲ. ಪ್ರಾಜೆಕ್ಟ್ ID ಏನಿದೆಯಪ್ಪ ಅಂದ್ರೆ SATS ಮತ್ತು UDISE plus amount ಇದೆ. ಅದಕ್ಕೆ ನಾವು SATS ಮತ್ತು UDISE plus ಅಂತೇಳಿ ಗ್ರ್ಯಾಂಟ್ ಅಂತ ಹಾಕ್ಬಿಡೋಣ. ಸ್ಯಾಂಕ್ಷನ್ ನಂಬರು ಈಗಾಗಲೇ ನಾವು 4 ಹಾಕಿದ್ದೀವಿ, ಇದನ್ನು 5 ಹಾಕೋಣ. ಡೇಟು ಸೇಮ್ ಡೇಟು. ಈಗ ಫೈಲ್ ಇಲ್ಲ, ನಾವಿಲ್ಲಿ ಏನು ಮಾಡೋಣ? ಯುಟಿಲೈಸ್ ಗ್ರ್ಯಾಂಟ್ನ ಹಾಕೋಣ. ಈಗ ಇದನ್ನು ಸೇವ್ ಮಾಡೋಣ. ಸೇಮ್ ಪ್ರೊಸೆಸ್ ಮುಂದುವರಿಯುತ್ತೆ. ಫೈಲ್ ಸೇವ್ ಆಯಿತು, ಆರ್ಡರ್ ID create ಆಯಿತು. ಈ ಕ್ರಿಯೇಟ್ ಆದಂಥ IDಯನ್ನು ನಾವೇನು ಮಾಡೋಣ? ಪ್ರೊಸೀಡ್ ಆಗಿ ಹೋಗೋಣ. ಅಂದರೆ ವೆಂಡರ್ನ ಸೆಲೆಕ್ಟ್ ಮಾಡಬೇಕಲ್ಲ, ಬೆನಿಫಿಷರಿಯನ್ನು ಸೆಲೆಕ್ಟ್ ಮಾಡೋಣ. ಇಲ್ಲಿ ಈಗ ವೆಂಡರ್ ಬಂದಿರುತ್ತೆ STSದ್ದು, ಅದನ್ನು ಕ್ಲಿಕ್ ಮಾಡಿ ನಾವೇನು ಮಾಡಬೇಕು? ಫೆಚ್ ಮಾಡೋಣ.
ಸರಿ, ಆಲ್ರೆಡಿ ಆಗಿ ನಾವು ವೆಂಡರ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ವೆಂಡರ್ ಬೆನಿಫಿಷರಿ ಕೋಡ್ ಮಾಡಬೇಕು, ಅಥವಾ ಇಲ್ಲಪ್ಪ ವೆಂಡರ್ ಅಂದರೆ ಫೈಂಡ್ ವೆಂಡರ್ ನೋಡಿಬೇಕು. ನಮ್ಮ ವೆಂಡರು ಆಲ್ರೆಡಿ ಆಗಿ ಇದ್ದಾರೆ. ಇದ್ದಿದ್ದಕ್ಕಾಗಿ ನಾವು ನೇರವಾಗಿ ನಾವೇನು ಮಾಡೋಣ, ವೆಂಡರ್ ನಂಬರ್ ಹಾಕಿ ಫೆಚ್ ಹೊಡೆಯೋಣ. ಇದೆಲ್ಲ ಕಾರ್ಯ ಮಾಡ್ತಿರೋದು ಮೇಕರ್ ಲಾಗಿನ್ದಲ್ಲಿ. ಈಗ ನಾವು ಇದನ್ನು ಕಂಪೋನೆಂಟ್ ಸೆಲೆಕ್ಟ್ ಮಾಡಬೇಕು. ಕಂಪೋನೆಂಟು, ಇಲ್ಲಿ ಕಂಪೋನೆಂಟ್ ಫೈಲನ್ನು ಫಿಲ್ಟರ್ ಕಂಪೋನೆಂಟು ಅಂದರೆ ನೇರವಾಗಿ ಸರ್ಚ್ ಮಾಡೋಣ. ಈ ಫಿಲ್ಟರ್ ಒಳಗೆ ಫೈಂಡ್ ಕಂಪೋನೆಂಟ್ ಇದೆ, ಅಂದರೆ F01.30 301 ಹಾಕಿ ಇಲ್ಲಿ ನಾವು ಬರುತ್ತೆ. ಏನಿದು? Monitoring information system MIS. MISನ್ನು select ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದಾಗ STS ಮತ್ತು UDS plus ಅಮೌಂಟದ ಕಂಪೋನೆಂಟ್ ಅದಾಗಿರುತ್ತೆ. ಇದಕ್ಕೆ ಪ್ರೊಸೀಡ್ ಮಾಡಿ. ಪ್ರೊಸೀಡ್ ಮಾಡಿದಾಗ ಇಲ್ಲಿ ಬಂತು. ಅಂದರೆ ಅದು ಅಮೌಂಟ್ ಎಷ್ಟಿರುತ್ತೆ, ಲಿಮಿಟ್ ಅವೈಲೇಬಲ್ ಎಷ್ಟು ಅಮೌಂಟ್ ಇದೆ ಅನ್ನೋದು ಇಲ್ಲಿ ಬರುತ್ತೆ. ಈಗ ಇಲ್ಲಿ ನೋಡಿ, ಇಲ್ಲಿ ಲಿಮಿಟ್ ಅಮೌಂಟು, ಆ ಸ್ಕೂಲ್ಗಿರುವಂಥ ಲಿಮಿಟ್ ಅಮೌಂಟ್ ಬಂದಿದೆ. ಆ ಲಿಮಿಟ್ ಅಮೌಂಟನ್ನು ನಾವು ಇಲ್ಲಿ ಹಾಕ್ಬಿಡೋಣ. ಲಿಮಿಟ್ ಅಮೌಂಟನ್ನು ಹಾಕಿ ಆ್ಯಡ್ ಕಂಪೋನೆಂಟನ್ನು ಫ್ರೆಶ್ ಮಾಡೋಣ. ಇಲ್ಲಿ ಕಂಪೋನೆಂಟ್ ಆ್ಯಡ್ ಆಯಿತು. ಆ್ಯಡ್ ಆದ ನಂತರ ನಾವು ಆ್ಯಡ್ ವೆಂಡರ್ ಮಾಡಬೇಕು. ಆ್ಯಡ್ ವೆಂಡರ್ ರೆಕಾರ್ಡ್ಸ್ ಆ್ಯಡೆಡ್, ಇಲ್ಲಿ ಆ್ಯಡ್ ಆಯಿತು. ಇಲ್ಲಿ ನಾವು ಕೆಳಗೆ ಬಂದಾಗ ನಾವೇನು ಮಾಡಬೇಕು, ಟೋಟಲ್ ಬೆನಿಫಿಷರಿ ಒಬ್ಬದಾನ, ಅದನ್ನು ಬ್ರ್ಯಾಂಚ್ ಅಡ್ವೈಸ್ಗೆ ನಾವು ಸೆಂಡ್ ಮಾಡಬೇಕು. ಇಂಟಿಯೇಟ್ ಪೇಮೆಂಟ್ ಫೈಲ್. ಈಗ ಇಂಟಿಯೇಟ್ ಪೇಮೆಂಟ್ ಫೈಲ್ ಆಯ್ತಂದರೆ ಮೇಕರ್ದಲ್ಲಿ ಕಂಪ್ಲೀಟ್ ಆಯಿತು. ಇನ್ನು ಚೆಕ್ಕರ್ ಲಾಗಿನ್ಗೆ ಹೋಗಿ ಅದನ್ನು ಅಪ್ರೂವ್ ಮಾಡಬೇಕು. ಮಾಡೋಣ. ಇಲ್ಲಿ ಹೋಮ್ ಪೇಜು. ಇನ್ನು ಇಲ್ಲಿ ನಾವು ಪೇಮೆಂಟಿಗೆ ಹೋಗೋಣ. ಪೇಮೆಂಟಲ್ಲಿ ಈಗ ನಾವು ಏನು ಮಾಡೋಣಪ್ಪ, ಸ್ಕೂಲ್ ಗ್ರ್ಯಾಂಟನ್ನು ಯಾವ ರೀತಿಯಾಗಿ ಪೇಮೆಂಟ್ ಫೈಲ್ ಮಾಡಬೇಕು ಅನ್ನೋದು ನೋಡೋಣ. ಇಲ್ಲಿ ಇಂಟಿಯೇಟ್ ಪೇಮೆಂಟಿಗೆ ಬನ್ನಿ. ಈಗ ಪೇಮೆಂಟಿಗೆ ಬಂದೀವಿ. ಈಗ ಸ್ಕೂಲ್ ಗ್ರ್ಯಾಂಟನ್ನು ಯಾವ ರೀತಿ ಹಾಕಬೇಕು ಅನ್ನೋದು ನೋಡೋಣ. ಸ್ಕೂಲ್ ಗ್ರ್ಯಾಂಟು ನೋಡಿ, ಸ್ಕೂಲ್ ಗ್ರ್ಯಾಂಟು ಡೈರೆಕ್ಷನ್ನು ಸ್ಕೂಲ್ ಗ್ರ್ಯಾಂಟು. ಇಲ್ಲಿ ನೋಡ್ರಿ, ಸ್ಯಾಂಕ್ಷನ್ ID ಈಗಾಗಲೇ 5 ಆಗಿದಾವ. ನಾವು 6 ಅಂತ ಹಾಕಿಬಿಡ್ತೀನಿ. ಡೇಟು ಒಂದು ಸೆಲೆಕ್ಟ್ ಮಾಡೋಣ. ರಿಮಾರ್ಕು ಏನಪ್ಪ ಅಂದರೆ ಸ್ಕೂಲ್ ಮಟೀರಿಯಲ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್. ಇಲ್ಲಿ ಸೇವ್ ಮಾಡೋಣ. ಇಲ್ಲಿ ID, order ID save ಆಯಿತು. ಈಗ ನಾವು ಏನು ಮಾಡೋಣ, ಅದನ್ನು ಪ್ರೊಸೀಡ್ ಟು ವೆಂಡರ್ ಮಾಡೋಣ. ಪ್ರೊಸೀಡ್ ಟು ವೆಂಡರ್ ಆಗಿಂದ ಇಲ್ಲಿ ಫೆಚ್ ಮಾಡಿದಾಗ ಇಲ್ಲಿ ಸ್ಕೂಲ್ ಗ್ರ್ಯಾಂಟು ID ಬಂದಿದೆ. ಅದನ್ನು ಫೆಚ್ ಹೊಡೆಯೋಣ.
ಫೆಚ್ ಮಾಡಿದ ನಂತರ ಈಗ ಆಲ್ರೆಡಿ ಈಗ ನಾವು ಹೇಳಿದಾಗೆ ಇಲ್ಲಿ ವೆಂಡರ್ ಬೆನಿಫಿಷರಿ ಮತ್ತು ಫೈಂಡ್ ವೆಂಡರ್ ಇರುತ್ತೆ. ನಮಗೆ ವೆಂಡರ್ ID ಇತ್ತಪ್ಪ ಅಂದರೆ ನಾವೇನು ಮಾಡಬೇಕು? ನೇರವಾಗಿ ವೆಂಡರ್ IDಯನ್ನು ಹಾಕೋಣ. ವೆಂಡರ್ IDಯನ್ನು ಹಾಕಲಾಯಿತು. ಹಾಕಿ ಫೆಚ್ ಹೊಡೆಯೋಣ. ಈಗ ಫೆಚ್ ಮಾಡೋಣ. ಫೆಚ್ ಮಾಡಿದಾಗ ಅದೇನಾಯಿತು? ಬಂತು. ಇಲ್ಲೇ ನಾವು ನೋಡ್ಕೊಳ್ಳೋಣ. ಆಯಿತು, ಕಂಪೋಸಿಟ್ ಸ್ಕೂಲ್ ಗ್ರ್ಯಾಂಟ್ ಎಲಿಮೆಂಟ್ರಿ. ಈಗ ನಾವು ಪ್ರೊಸೀಡಿಗೆ ಹೋಗೋಣ. ಪ್ರೊಸೀಡ್ದಲ್ಲಿ ಅಮೌಂಟು ಎಷ್ಟಿದೆ ಅನ್ನೋದು ಬರುತ್ತೆ. ನಾವೀಗ ಈ ವೆಂಡ್ರಿಗೆ ಎಷ್ಟು ಹಾಕಬೇಕು ಅಮೌಂಟನ್ನು, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅಮೌಂಟನ್ನು ಟೈಪ್ ಮಾಡಬೇಕು. ಅಮೌಂಟನ್ನು ಟೈಪ್ ಮಾಡಿಕೊಂಡು ನಾವು ಆ್ಯಡ್ ಕಂಪೋನೆಂಟ್, ಇಲ್ಲಿ ಕಂಪೋನೆಂಟು ಎರಡು ಬಂತು ನೋಡಿ, 6,000 ರೂಪಾಯಿ ಹಾಕಲಾಗಿದೆ. ಈಗ ಆ್ಯಡ್ ವೆಂಡರ್ ಮಾಡೋಣ. ವೆಂಡರ್ನ ಆ್ಯಡ್ ಮಾಡಿದ್ದೀವಿ. ರೆಕಾರ್ಡ್ ಎರಡೆರಡು ಬಂತು. ಎರಡು ಬಂದ ನಂತರ ಇಲ್ಲಿ ಡೀಟೇಲ್ಸ್ ಇರುತ್ತೆ. ಇಲ್ಲಿ ಅಬ್ಸರ್ವೇಷನ್ ಮಾಡಬೇಕು. ಮಾಡಿ ಬ್ರ್ಯಾಂಚ್ ಅಡ್ವೈಸರ್ಗೆ ನಾವೇನು ಮಾಡೋಣ? ಸಿಗ್ನೇಚರ್ಗೆ ಇಂಟಿಮೇಟ್ ಪೇಮೆಂಟ್ಗೆ ಫೈಲ್ ಮಾಡೋಣ. ಫೈಲ್ ಆಯಿತು, ಆರ್ಡರ್ ಸಕ್ಸಸ್ ಆಯಿತು. ಇನ್ನು ನಾವೇನು ಮಾಡೋಣ? ಈಗ Maker ID ಕೆಲಸ ಮುಗೀತು. ಇನ್ನು ಚೆಕ್ಕರ್ IDಗೆ ಹೋಗಿ ಇವಕ್ಕೆ ಅಪ್ರೂವ್ ಕೊಡೋಣ. ಇವಕ್ಕೆ ಅಪ್ರೂವ್ ಕೊಟ್ಕೋತಾ ನಾವು ಏನು ಮಾಡಬೇಕು? ಆಮೇಲೆ ಅವನನ್ನು ಪ್ರಿಂಟನ್ನು ತೆಗೆದುಕೊಳ್ಳೋಣ. ನೋಡೋಣ, ಈಗ ಅಲ್ಲಿಗೆ ಹೋಗೋಣ ಬನ್ನಿ. ಈಗ ಇದನ್ನು ಏನು ಮಾಡಬೇಕು? ಲಾಗೌಟ್ ಆಗಬೇಕು. ಲಾಗೌಟ್ ಆಗಿ ಹೊಳ್ಳಿ ಅಗೈನ್ ನಾವೇನು ಮಾಡೋಣ? ಇಲ್ಲಿ ಕ್ಲಿಕ್, ಅಗೈನ್ ಲಾಗಿನ್ ಆಗೋಣ. ಅಗೈನ್ ಲಾಗಿನ್ ಆಗಿ ಇಲ್ಲಿ ನಾವೇನು ಮಾಡೋಣ? ಇಲ್ಲಿ ನಾವು Maker login ಬಿಟ್ಟು ಚೆಕ್ಕರ್ಗೆ ಲಾಗಿನ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗೋಣ. ಈಗ ಚೆಕ್ಕರ್ ಲಾಗಿನ್ನಲ್ಲಿ ಚೆಕ್ಕರ್ನ ಯೂಸರ್ ID ಮತ್ತು ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಆಗೋಣ. ಲಾಗಿನ್ ಆಯಿತು. ಈಗ OTP ಬಂತು. OTPಯನ್ನು ಹಾಕೋಣ ನಾವೀಗ. ಈಗ ಚೆಕ್ಕರ್ ಲಾಗಿನ್ದಲ್ಲಿ ಲಾಗಿನ್ ಆಗಿದ್ದೀವಿ. ಈಗ ಏನು ಮಾಡಬೇಕು? ಅಪ್ರೂವ್ ಮಾಡಬೇಕು. ಅಪ್ರೂವ್ದಲ್ಲಿ ಪೇಮೆಂಟಿಗೆ ಹೋಗಬೇಕು. ಪೇಮೆಂಟ್ ನಂತರ ಅಪ್ರೂವ್ ಪೇಮೆಂಟ್. ಇಲ್ಲಿ ಇವೆಲ್ಲ ಇವೆ, ನಾವೀಗ ಹಾಕಿರೋದು ಇವೆಲ್ಲವನ್ನು. ಇದರಲ್ಲಿ ಒಂದೊಂದಾಗಿ ನಾವು ಅಪ್ರೂವ್ ಮಾಡ್ತಾ ಸಾಗೋಣ. ಈಗ ಫೆಚ್ ಮಾಡಬೇಕು. ಫೆಚ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ? ಡೀಟೇಲ್ಸ್ ಬರುತ್ತೆ. ಅದನ್ನ ಡೀಟೇಲ್ಸ್ ನೋಡಬೇಕು. ನೋಡಿಕೊಂಡು ನಾವೇನು ಮಾಡಬೇಕು? Approve and generate OTC advice. ತಪ್ಪಿದ್ರೆ ರಿಜೆಕ್ಟ್ ಮಾಡಬೇಕು. ಇದು ಅಪ್ರೂವ್ ಆಯಿತು ನೋಡಿ, ಅಪ್ರೂವ್ ಕಂಪ್ಲೀಟ್. ಸರಿ, ಇಲ್ಲಿ ನೋಡಿ, ಈಗ SATS UDISE+ ಗ್ರ್ಯಾಂಟನ್ನು ಯಾವ ರೀತಿಯಾಗಿ ಅಪ್ರೂವ್ ಮಾಡೋದು? ಫೆಚ್ ಮಾಡೋಣ. ಫೆಚ್ ಮಾಡಿದಾಗ ಇಲ್ಲಿ ಅದರ ಮಾಹಿತಿ ಬರುತ್ತೆ. ಡೀಟೇಲ್ಸ್ ಆಗಿ ನೋಡ್ಕೋಬೇಕು. ನೋಡಿಕೊಂಡು approve and generate OTC advice. ಈಗ ಏನಾಯಿತು? Selected payment approved successfully. Successfully ಆಯಿತು.
ಈಗ ಪೇರೆಂಟ್ಸ್ ಗ್ರ್ಯಾಂಟ್, ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಆ ಪೇರೆಂಟ್ಸ್ ಮೀಟಿಂಗ್ ಪೇರೆಂಟ್ಸ್ ಗ್ರ್ಯಾಂಟ್ ಅಂತೆ ನೋಡಿ. ಪೇರೆಂಟ್ಸ್ ಗ್ರ್ಯಾಂಟು ಚೆಕ್ಕರ್ ಲಾಗಿನ್ದಲ್ಲಿ ಅಪ್ರೂವ್ ಕೊಡಬೇಕು. ಫೆಚ್ ಮಾಡೋಣ. ಈಗ ಫೆಚ್ ಏನಾಯಿತು, ಅದು ಡೀಟೇಲ್ಸು ನಾವು ಹಾಕಿದ್ದೆಲ್ಲ ಡೀಟೇಲ್ಸು ಓಪನ್ ಆಗುತ್ತೆ. ಯಾರಿಗೆ ನಾವು ಹಾಕಿದ್ದೀವಿ ಅನ್ನೋದು ಬರುತ್ತೆ. ಇಲ್ಲಿ ಅಮೌಂಟು ಬರುತ್ತೆ. ಇಲ್ಲಿ ನಾವು ಏನು ಮಾಡಬೇಕು? Approve and generate OTC approve ಮಾಡಬೇಕು. ಅಂದರೆ ಹೀಗೆ ನಾವು ಎಷ್ಟೇ ಮೇಕರ್ ಲಾಗಿನ್ದಲ್ಲಿ ಅಮೌಂಟ್ಗಳನ್ನ ಫೈಲ್ ಮಾಡಿದ್ರು ಅವಳೆಲ್ಲವನ್ನ eco club grant, eco club ಗ್ರ್ಯಾಂಟನ್ನು ಇದನ್ನ ಐಡಿಯನ್ನು ಹಾಕಿ ಫೆಚ್ ಮಾಡೋಣ. ಆ ಫೆಚ್ ಮಾಡಿದ ನಂತರ ಇಲ್ಲಿ ಮಾಹಿತಿ ಡೀಟೇಲ್ಸ್ ಬರುತ್ತೆ. ಆ ಡೀಟೇಲ್ಸನ್ನು ನಾವೇನು ಮಾಡೋಣ? Approve and generate OTC ಅಡ್ವೈಸ್ಗೆ ಮೇಲೆ ಕ್ಲಿಕ್ ಮಾಡೋಣ. ಆಗ ಪೇಮೆಂಟ್ ಏನಾಯಿತು? ಅಪ್ರೂವ್ ಸಕ್ಸಸ್ಫುಲಿ ಆಯಿತು. ಇನ್ನು ಸ್ಕೂಲ್ ಗ್ರ್ಯಾಂಟು, ಸ್ಕೂಲ್ ಗ್ರ್ಯಾಂಟನ್ನು ಯಾವ ರೀತಿಯಾಗಿ ನಾವು ಏನು ಮಾಡಬೇಕು? ಅಪ್ರೂವ್ ಮಾಡಬೇಕು. ಎಲ್ಲವೂ ಸೇಮು, ಎಲ್ಲ ಗ್ರ್ಯಾಂಟ್ಗಳನ್ನ ಸೇಮ್ ಆಗಿ ಬರುತ್ತೆ. ಅದನ್ನು ನಾವು ಯಾರಿಗೆ ಹಾಕಿದ್ದೀವಿ, ಕರೆಕ್ಟಾಗಿ ಹಾಕಿದ್ದೀವಿ ಇಲ್ಲೋ, ಅಮೌಂಟ್ ಎಷ್ಟು ಅನ್ನೋದನ್ನು ನೋಡಿಕೊಂಡು ನಾವೇನು ಮಾಡಬೇಕು? ಅಪ್ರೂವ್ ಆ್ಯಂಡ್ ಜನರೇಟ್ OTCಯನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇವೆಲ್ಲವೂ ಏನಾದಪ್ಪ ಅಂದರೆ ಈಗ ಎಲ್ಲವೂ ಕೂಡ ಇಲ್ಲಿರುವಂಥ ಎಲ್ಲ ಗ್ರ್ಯಾಂಟ್ಗಳು ಅಪ್ರೂವ್ ಆದವು. ಈಗ ಅಪ್ರೂವ್ ಮಾಡಿದಂಥ ಎಲ್ಲವನ್ನು ನಾವೇನು ಮಾಡಬೇಕು? ಇಲ್ಲಿ ಚೆಕ್ಕರ್ ಲಾಗಿನ್ನಲ್ಲಿ ಅವುಗಳನ್ನ ನಾವೇನು ಮಾಡಬೇಕಪ್ಪ ಅಂದರೆ ಪ್ರಿಂಟ್ ತಗೋಬೇಕು. Generate PPA bar DSC. ಇಲ್ಲಿ ಹೋಗಿ ಇವೆಲ್ಲ ಇದಾವ, ಒಂದೊಂದನ್ನು ನಾವೇನು ಮಾಡೋಣ? ಪ್ರಿಂಟನ್ನು ತೆಗೆದುಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾವಿಲ್ಲಿ ಕರೆಕ್ಟಾಗಿ ಸೆಟ್ಟಿಂಗ್ ಮಾಡಿಕೊಂಡು ಪ್ರಿಂಟನ್ನು ತೆಗೆದುಕೊಂಡ್ಬಿಟ್ರೆ ಆ ಪ್ರಿಂಟನ್ನು ಓದು ನಾವು ಬ್ಯಾಂಕಿಗೆ ಏನು ಮಾಡ್ಬೋದು? ನೀಡ್ಬೋದು. ಇಲ್ಲಿ ನೋಡಿ, ಡೀಟೇಲ್ಸ್ ಬರುತ್ತೆ. ಇಲ್ಲಿ ಅಡ್ವೈಸ್ ಅಂತ ಇರುತ್ತಲ್ಲ, ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಕಾಪಿ ಬರುತ್ತೆ. ಈ ಕಾಪಿಯನ್ನು ನಾವೇನು ಮಾಡಬೇಕು? ಪ್ರಿಂಟ್ಗೆ ಹೋಗಿ ಪ್ರಿಂಟನ್ನು ಮಾಡಬೇಕು. ಪ್ರಿಂಟ್ ಮಾಡಿ ಅದನ್ನು ನಾವು ಬ್ಯಾಂಕಿಗೆ ಕೊಡಬೇಕು. ಆವಾಗ ಪ್ರೊಸೆಸರು ಕಂಪ್ಲೀಟ್ ಆಗುತ್ತೆ, ವೆಂಡ್ರಿಗೆ ಅಮೌಂಟು ಸೆಂಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಮಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.